ಸಭಾಪತಿಯವರಿಗೆ ವಂದನೆಗಳು. ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ 1343 ಮಾನ್ಯ ಲೋಕೋಪಯೋಗಿ ಸಚಿವರಿಗೆ.
ಎಲ್ಲ ಬ್ಲಾಕ್ ಅವನು.
ಮಾನ್ಯ ಸಭಾಪತಿಗಳೇ, ಮಾನ್ಯ ಸದಸ್ಯರಿಗೆ ವಿವರವಾದ ಉತ್ತರವನ್ನ ಒದಗಿಸಲಾಗಿದೆ.
ಕೇಳಿ.
ಸಚಿವರು ಉತ್ತರವನ್ನು ನೀಡಿದ್ದಾರೆ. Mangaluru-Bengaluru Highway ಬಗ್ಗೆ ಪ್ರಶ್ನೆಯನ್ನು ಕೇಳಿದ್ದೆ ನಾನು. ಮಂಗಳೂರು ಅಂದ ತಕ್ಷಣ ನಾವು ಅತ್ಯಂತ ಹೃದಯ ಶ್ರೀಮಂತರು ಮಂಗಳೂರಿನವರು. ಎಜುಕೇಷನಲ್ ಹಬ್, ಮೆಡಿಕಲ್ ಹಬ್, ಟೂರಿಸಂಗೆ ಏನೋ ದೇವಸ್ಥಾನ. ಆದರೆ ರಾಜ್ಯದಲ್ಲಿ ಬೆಂಗಳೂರು ಬಿಟ್ಟು ನಾವೇ ಹೈಯೆಸ್ಟ್ ರೆವೆನ್ಯೂ ಕೊಡುವಂಥದ್ದು. ಆದರೆ ನಮಗೆ ಇದರಲ್ಲಿ ತುಂಬ ತೊಂದರೆ ಆಗಿದೆ. ಯಾವ ರೀತಿ ಅಂದರೆ, ಮುಂಚೆ ನಾವು ಬೆಂಗಳೂರಿಂದ ಮಂಗಳೂರಿಗೆ ಹೋಗಬೇಕಾದ್ರೆ 5 ಗಂಟೆ ನಾವು ತಲುಪ್ತಿದ್ದೆವು. ಈಗ 10 ಗಂಟೆ ಆಗ್ತುಂಟು ಈ ಕೆಲಸ ಕಾಮಗಾರಿ ಪ್ರಾರಂಭ ಆದ ಕಾರಣಕ್ಕೋಸ್ಕರ. ಕೇಂದ್ರ ಮತ್ತು ರಾಜ್ಯ ಎರಡೂ ಸೇರಿ ಇದನ್ನು ತಕ್ಷಣಕ್ಕೆ ಈ ಕೆಲಸವನ್ನು ಮಾಡಬೇಕು. ಇನ್ನು 6 ತಿಂಗಳು ಮಾತ್ರ ಕೆಲಸ ಮಾಡ್ಲಿಕ್ಕೆ ಆಗ್ತದೆ, ಇನ್ನು 6 ತಿಂಗಳು ಮಳೆಗಾಲದ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ, ತುಂಬ ಆಕ್ಸಿಡೆಂಟ್ ಆಗ್ತದೆ. ಅದರ ಜೊತೆಗೆ ವ್ಯಾಪಾರ ವ್ಯವಹಾರ ಅಂದರೆ ರಾಜ್ಯದ ಅತ್ಯಂತ ಪ್ರಮುಖ ಬಂದರ್ ಮಂಗಳೂರು ಇರುವಂಥದ್ದು. ಈಗ ಉದಾಹರಣೆ ತಗೊಂಡು ನಾವು ಇದು ಮಾಡೋದಾದ್ರೆ, ಮಂಗಳೂರಿನ ಇಲ್ಲಿರ್ತಕ್ಕಂಥ ಬೆಂಗಳೂರಿನ ಮೀನು ವ್ಯಾಪಾರಸ್ಥರು ಮಂಗಳೂರಿನ ಮೀನು ತಗೊಂಡ್ಬರ್ಲಿಕ್ಕೆ ರೆಡಿ ಇಲ್ಲ. ಅವರು ಚೆನ್ನೈಗ ಆಂಧ್ರ ಪ್ರದೇಶಕ್ಕೆ ಹೋಗ್ತಾರೆ. ಯಾಕಂದ್ರೆ ಟ್ರಾನ್ಸ್ಪೋರ್ಟೇಷನ್ ಅಷ್ಟು ಹೆವಿ ಆಗ್ತದೆ. ಈ ಕಡೆಯಿಂದ ತರಕಾರಿ ಕೊಂಡೋಗುವವರು ಕೂಡ ಮಂಗಳೂರಿಗೆ ಬರುವುದಿಲ್ಲ, ರೇಟ್ ಜಾಸ್ತಿ ಆಗ್ತದೆ, ಎಲ್ಲದಕ್ಕೂ ರೇಟ್ ಜಾಸ್ತಿ ಆಗ್ತಾ ಉಂಟು.
ಆಗಿದೆಯಲ್ಲ,
ಮೊನ್ನೆ ಉಪಮುಖ್ಯಮಂತ್ರಿ ಹೇಳಿದರು 8 ಗಂಟೆ ನಂತರ ಮಂಗಳೂರು ಸ್ತಬ್ಧ ಆಗ್ತದೆ. ಇದಕ್ಕೊಂದು ಮೂಲ ಕಾರಣ ಇದು ಕೂಡ. ಆ ಕಾರಣಕ್ಕೋಸ್ಕರ ಇದರಲ್ಲಿ ಸಚಿವರು ಒಂದು ಉತ್ತರವನ್ನು ಕೊಟ್ಟಿದ್ದಾರೆ.
ಯಾವುದು ಆಗ್ಬೇಕಾ?
ಈ ಚತುಷ್ಪಥ ಇದು ಮಾಡಲಿಕ್ಕೆ ಸಕಲೇಶ್ಪುರದ ಮಾರನಹಳ್ಳಿ ವಾಹನ ಸಂಚಾರ ಸ್ಥಗಿತಗೊಳಿಸಿ ರಸ್ತೆಯನ್ನು ಮುಚ್ಚಲು ಜಿಲ್ಲಾಧಿಕಾರಿಗಳು ಹಲವು ಬಾರಿ ಅನುಮತಿಗಾಗಿ ಪ್ರಸ್ತಾವನೆ ಸಲ್ಲಿಸಿದ್ದು, ಜಿಲ್ಲಾಧಿಕಾರಿಯವರು ಅನುಮತಿಯನ್ನು ನೀಡಲು ನಿರಾಕರಿಸಿದ ಕಾರಣ ಕಾಮಗಾರಿ ವಿಳಂಬವಾಗಿದ್ದು, ಕಾಮಗಾರಿ ನಿಗದಿತ ಅವಧಿಯಲ್ಲಿ ಪೂರ್ಣಗೊಳಿಸಲು ಸಾಧ್ಯವಾಗಿಲ್ಲ ಅಂತ.
ಅಲ್ಲಿ ಯಾಕೆ ಹೋದ್ರು ಅವರು? ಇಲ್ಲಿ ಯಾಕೆ ಬಂದ್ರು ಅವರು? ಇದು ಯಾರಿಗಿದು? ಇದು ಕನ್ನಡ.
ಅದಕ್ಕೋಸ್ಕರ ಸಚಿವರು ಇತ್ತೀಚೆಗೆ ಮಂಗಳೂರಿಗೆ ಬಂದಿದ್ದಾರೆ. ಅವರು ಅತ್ಯಂತ ಅನುಭವಸ್ಥರು ಮತ್ತು ಅವರು ಜಿಲ್ಲಾಧಿಕಾರಿಗಳು ಆರ್ಡರ್ ಮಾಡಬೇಕು, ಜೋರು ಮಾಡಿ ಅವರನ್ನ ಮಾಡಬೇಕಂತ ಕೆಲಸವನ್ನು ಮಾಡಿಸಬೇಕು. ಅದರ ಜೊತೆಗೆ ಇತ್ತೀಚೆಗೆ ನಮ್ಮ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಡರ ಹತ್ರ ಮಾತಾಡಿದಾಗ, ಅವರು ನಿತಿನ್ ಗಡ್ಕರಿ ಹತ್ರ ಮಾತಾಡಿದಾಗ ಅವರಂದ್ರಂತೆ ಇಲ್ಲಿ ಫಾರೆಸ್ಟ್ ಕ್ಲಿಯರೆನ್ಸ್ಗೆ ತುಂಬಾ ಸಮಸ್ಯೆ ಆಗ್ತುಂಟಂತ ಹೇಳಿದಾರಂತೆ. ಅದಕ್ಕೋಸ್ಕರ ನಾವು ನಮ್ಮ ಸಚಿವರು, ನಮ್ಮ ಸಂಸದರು ಮತ್ತೆ ನಿತಿನ್ ಗಡ್ಕರಿ ಕೇಂದ್ರದ ಏನ್ ನಮ್ಮ ಸಚಿವರು ಅವರು ಈಗಾಗಲೇ ಇಡೀ ದೇಶದಲ್ಲಿ ಈ ಚತುಷ್ಪಥವನ್ನ ಭಾರತ್ ಮಾಲವನ್ನು ತರುವ ಮುಖಾಂತರ ಇಡೀ ದೇಶದ ಆರ್ಥಿಕ ಅಭಿವೃದ್ಧಿ ಜಾಸ್ತಿ ಆಗಿದೆ. ನಾನು ಅನ್ನೋದು ನಮ್ಮ ರಾಜ್ಯಕ್ಕೆ ಮಂಗಳೂರು ಈ ರಸ್ತೆ ಅತ್ಯಂತ ಬೇಗ ಮುಗ್ದ್ರೆ ನಮ್ಮ ರಾಜ್ಯದ ಆರ್ಥಿಕ ಪರಿಸ್ಥಿತಿಗೆ ನಾವು ಮಂಗಳೂರು ಕಡೆಯಿಂದ ಈಗ ಏನು
ಸರಿ ಸರಿ, ಆಯ್ತು. ಸಚಿವರು ಉತ್ತರ.
ಸನ್ಮಾನ್ಯ ಸಭಾಪತಿಗಳೇ, ಸುಮಾರು 8-10 ವರ್ಷಗಳಿಂದ ರಸ್ತೆ ನಡೀತಾ ಇದೆ. ಯಾಕಂದ್ರೆ ಸುಮಾರು ಸಮಸ್ಯೆಗಳಿಂದ ಅದು ಡಿಲೇ ಆಗಿದೆ. ಅದು ಲ್ಯಾಂಡ್ ಅಕ್ವಿಷನ್ ಇರ್ಬೋದು ಅಥವಾ ಡೈವರ್ಷನ್ ಇರ್ಬೋದು. ಆದ್ರೆ ಈಗ ಒಂದು ಹಂತಕ್ಕೆ ನಾವು ತರುವಂತ ಪ್ರಯತ್ನ ಮಾಡಿದ್ ನಮ್ಮ ಸರ್ಕಾರ ಬಂದ ಮೇಲೆ ಸುಮಾರು ಸಭೆಗಳನ್ನ ಮಾಡಿದ್ದೇವೆ. ಸೊ ಆದಷ್ಟು ಬೇಗ ಮುಗಿಸ್ಲಿಕ್ಕೆ ಮಾಡ್ತೀವಿ. ಮತ್ತು ಮುಂದಿನ ತಿಂಗಳ ಒಂದು ನ್ಯಾಷನಲ್ ಅಥಾರಿಟಿ ಆಫ್ ಇಂಡಿಯಾ ಸಭೆ ಆಗ್ತಾ ಇದೆ. ತಾವು ಅದಕ್ಕೆ ಒಂದು ಸಭೆ ಇದ್ದಾಗ ತಮ್ಮನ್ನು ಕೂಡ ಆಹ್ವಾನ ಮಾಡ್ತೀನಿ. ಬಂದ್ರೆ ಅಲ್ಲಿ, ಯಾಕಂದ್ರೆ ಇದು ಅವ್ರು ಮಾಡ್ಬೇಕಾದ್ದು, ಯಾಕಂದ್ರೆ ನಾವಿನ್ ತಾವೇನೇ ಹೇಳಿದ್ರು ಮತ್ತೆ ನಾವು ಅವ್ರಿಗೆ ಹೇಳ್ಬೇಕಾಗ್ತದೆ. ದಯವಿಟ್ಟು ಅವ್ರನ್ನು ಕೂಡ ಸಭೆಗೆ ಆಹ್ವಾನ ಮಾಡ್ತೀವಿ, ಅಲ್ಲಿ ಅದಕ್ಕೆ ಪರಿಹಾರ ಕಂಡುಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ.
ಶರವಣ್, ಆರನೇ ಪ್ರಶ್ನೆ.